ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ಕುಂದ್ರ ಬ್ಯಾಡ್ರಿ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪು ಹಾರ್ಲೇಬೇಡ್ರಪ್ಪ. ಮೊದಲಿಗೆ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ನೋಡ್ರಪ್ಪ. ಅರೆರೇ, ನಮ್ಮ ಕಾರ್ಯಕ್ರಮ ನೋಡೋ ಮಂದಿ ಎಲ್ಲ ಗಂಡಸರೇ ಹೆಚ್ಚಂತೀರೇನ್ ನೀವು? ಆದರೂ ನಿಮ್ಮನ್ನು ಹೆತ್ತವರು, ನಿಮ್ಮನ್ನು ಕಟ್ಕೊಂಡವರು, ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಮಗಳು ಎಲ್ಲರೂ ಹೆಣ್ಣೆ ಅಲ್ಲೇನ್ರಿ? ಎಲ್ಲರಿಗೂ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ಬಿಡ್ರಲ್ಲ. ವರ್ಷದ ಮುನ್ನೂರ ಅರವತ್ತೈದು ದಿನಾನು ನಿಮ್ಮದೇ ಅದ, ಇನ್ನು ಇವತ್ತೇನು ಸ್ಪೆಷಲ್ ಬಿಡ್ರಿ ಅಂತೀರೇನೋ ಅಲ್ಲೇನ್ರಿ? ಇಲ್ರಪ್ಪ, ಮೊದಲು ಸಿಹಿ ವಿಚಾರದಿಂದನೇ ಶುರು ಮಾಡೋಣ ಇವತ್ತು. ನಮ್ಮ ಕರ್ನಾಟಕದ ಹೆಮ್ಮೆಯ ಮಹಿಳೆ, ಉದ್ಯಮಿ, ಬರಹಗಾರ್ತಿ, ಸಮಾಜ ಸೇವಕಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹುಬ್ಳಿ ಧಾರವಾಡದ ಹೆಣ್ಮಗಳು ಸುಧಾಮೂರ್ತಿ ಅವರಿಗೆ ರಾಜ್ಯಸಭೆಗೆ ಪ್ರವೇಶ ಸಿಕ್ಕದ. ಹ್ಮ್ ಮಹಿಳಾ ದಿನಕ್ಕೆ ಇದಕ್ಕಿಂತ ಚಲೋ ಸುದ್ದಿ ಇನ್ನೇನು ಸಿಗ್ಲಿಕ್ಕೆ ಸಾಧ್ಯ ನಮಗ? modiji ಅವರೇ ಟ್ವೀಟ್ ಮಾಡಿ ವಿಶ್ ಮಾಡಿ ಈ ವಿಷಯನ ಇಡೀ ದೇಶಕ್ಕೆ ತಿಳಿಸಾರ. ಈಗಾಗಲೇ ಸುದ್ದಿ ವೈರಲ್ ಆಗ್ಯದ ಬಿಡ್ರಿ, ಆ ಮಾತು ಬೇರೆ. ಆದ್ರ ಮಂದಿಗೆ ಒಂದು ಪ್ರಶ್ನೆ ಅದ, ಇದು modiji ಸೆಲೆಕ್ಟ್ ಮಾಡಿದ ಅಥವಾ ರಾಷ್ಟ್ರಪತಿಗಳ ಅನ್ನೋದು? ಏನಂತ ಹೇಳ್ತೀನಿ ಕೇಳ್ರಿ. modiji ಸುಧಮ್ಮನ ಹೆಸರನ್ನ ರಾಷ್ಟ್ರಪತಿಗಳ ಬಲ್ಲಿ ಶಿಫಾರಸ್ ಮಾಡ್ಯಾರ, ರಾಷ್ಟ್ರಪತಿಗಳು ನಾಮಿನೇಟ್ ಮಾಡ್ಯಾರ ಅಷ್ಟೇ. ಅರ್ಥ ಆಯ್ತಿಲ್ರಿ? ನಾಮಿನೇಟ್ ಮಾಡಿದ್ಮೇಲೆ modiji ಟ್ವೀಟ್ ಹಾಕ್ಯಾರ. ಸುಧಾಮೂರ್ತಿಯವರ ಸಾಮಾಜಿಕ ಕಳಕಳಿ, ಶಿಕ್ಷಣ ಕ್ಷೇತ್ರಕ್ಕೆ ಅವರು ಕೊಟ್ಟಿರೋ ಕೊಡುಗೆ ಇವೆಲ್ಲಾನು ಗುರುತಿಸಿ ರಾಷ್ಟ್ರಪತಿಗಳು ಸುಧಾಮೂರ್ತಿಯವರನ್ನ ರಾಜ್ಯಸಭೆಗೆ ನಾಮಿನೇಟ್ ಮಾಡ್ಯಾರ ನೋಡ್ರಿ. ಅವರ ಹಾಜರಾತಿ ರಾಜ್ಯಸಭೆದಾಗ ನಾರಿ ಶಕ್ತಿ ತುಂಬುತ್ತದ, ಸಂಸತ್ನ್ಯಾಗ ಅವರ ಅವಧಿ ಫಲಪೂರ್ಣ ಆಗಿರ್ಲಿ ಅಂತ ಹಾರೈಸ್ಯಾರ. ಈ ಸುದ್ದಿ ಕೇಳಿ ಇಡೀ ಕರ್ನಾಟಕ ಖುಷಿ ಪಡ್ಲಿಕತ್ತದ, ಭಾರತನೇ ಖುಷಿ ಪಡ್ಲಿಕತ್ತದ್ರಿ. ಆದ್ರ ಒಂದಿಷ್ಟು ಮಂದಿ ಅಂತೂ ಇಲ್ಲಿನೂ ಜಾತಿ, ಶ್ರೀಮಂತಿಕೆ ಇದನ್ನೆಲ್ಲ ತಗೊಂಡು ಬಂದು ಊರ್ಕೊಳ್ಳಿಕತ್ತಾರ. ಇನ್ನೂ ಒಂದಿಷ್ಟು ಮಂದಿ ನಾರಾಯಣ ಮೂರ್ತಿ ಅವರು ಅವತ್ತು ಹೇಳಿದ್ರಲ್ಲ, ದಿನಕ್ಕೆ ಎಪ್ಪತ್ತೆರಡು ತಾಸು ವರ್ಕ್ ಮಾಡ್ಬೇಕಂತ, ಅದನ್ನ ಇದಕ್ಕೆ ಲಿಂಕ್ ಮಾಡಿ ಮಜಾ ಕೂಡ ಎಸ್ಲಿಕತ್ತಾರ. ಇನ್ಮ್ಯಾಲ ರಾಜ್ಯಸಭೆ ವರ್ಕಿಂಗ್ ಅವರ ಮುಂಜಾನೆ ಆರರಿಂದ ಸಂಜೆ ಆರರ ತನಕ ಇರ್ಬೇಕಂತ, ಹಂಗ ಹಿಂಗ ಏನೇನೋ ಉರ್ಕೊಳ್ಳೋರು ಉರ್ಕೊಳ್ಬಿಡ್ರಿ. ಇನ್ನ ಚುನಾವಣೆ ರಿಸಲ್ಟ್ ಬಂದ ಮೇಲೆ ಅದೆಷ್ಟು ಊರ್ಕೊಳ್ಳೋದು ಬಾಕಿ ಅದನೋ ಏನೋ ಈ ವಿರೋಧಿಗಳಿಗೆ. ಯಾವುದಕ್ಕೂ ವಿರೋಧಿಗಳ ಹಿತದೃಷ್ಟಿ ಇಟ್ಕೊಂಡು ಬರ್ನಾಲ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ರಿ ಅಂತ modiji ಈಗಾಗಲೇ ಬರ್ನಾಲ್ ಫ್ಯಾಕ್ಟ್ರಿಗೆ ಹೇಳಿಬಿಟ್ಟಾರಂತ. ಹಾ, ಇದ್ರ ಬೆನ್ನಾಗೆ ಮತ್ತೊಂದು ಸಂತೋಷದ ಸುದ್ದಿ ಅದ ನೋಡ್ರಪ್ಪ. ನಮ್ಮ ಅಯ್ಯೋ ಶ್ರದ್ಧಾ ಅದಾರಲ್ಲ, ಅದೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದ್ರಾಗೆಲ್ಲ ಪಟಪಟ ಅಂತ ಮಾತಾಡಿ ಲಕ್ಷಾಂತರ ಅಭಿಮಾನಿಗಳನ್ನ ಗಳಿಸ್ಕೊಂಡಾರ ನೋಡ್ರಿ. ಹಾ, ಅವರಿಗೆ ನ್ಯಾಷನಲ್ ಕ್ರಿಯೇಟರ್ ಅವಾರ್ಡ್ ಬಂದದ. modiji ಕೈಯಿಂದನೇ ಶ್ರದ್ಧಾ ಅವರು ಅವಾರ್ಡ್ ತಗೊಂಡ್ ಬಂದಾರ. ದೇಶದಾಗ ಒಳ್ಳೊಳ್ಳೆ ಕಂಟೆಂಟ್ನಿಂದ ನಗಸೋದಷ್ಟೇ ಅಲ್ರಪ್ಪ, ಅದ್ರ ಜೊತೆಗೊಂದು ಚಲೋ ಸಂದೇಶ ಕೊಡ್ಕೊಂತಿರೋ ಕಂಟೆಂಟ್ ಕ್ರಿಯೇಟರ್ಗಳಿಗೆ ನ್ಯಾಷನಲ್ ಕಂಟೆಂಟ್ ಕ್ರಿಯೇಟರ್ ಅವಾರ್ಡ್ ಕೊಡ್ಲಿಕತ್ತಾರ. modiji ಶ್ರದ್ಧಾ ಅವರಿಗೆ ಕ್ರಿಯೇಟಿವ್ ಕ್ರಿಯೇಟರ್ ಅವಾರ್ಡ್ ಕೊಡು ಮುಂದೆ ಅಯ್ಯೋ ಅಂತ ಹೇಳಿದ್ದು ಭಾರಿ ಮಜಾ ಇತ್ತು.
ಅಯ್ಯೋ.
श्रद्धा से मेरा दोबारा मिलने का मौका मिला है, बहुत बहुत बधाई।
बहुत बहुत धन्यवाद, बहुत बहुत धन्यवाद, बहुत धन्यवाद इस पुरस्कार के लिए। और ये पुरस्कार ये एक्नॉलेज करता है कि जो लोग घर में एक स्मार्टफोन के जरिए कंटेंट बनाते हैं वो भी एक स्किल है। ये एक्नॉलेज करता है ये पुरस्कार, इसका बहुत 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 धन्यवाद। देश में अक्सर सामाजिक, राजनीतिक, औद्योगिक वजहों से परिस्थिति काफी गंभीर हो जाती है। मेरी कोशिश ये रहती है कि इसमें अगर एक ह्यूमरस पॉइंट ऑफ व्यू या हास्य रस मिलाया जाए तो एक पॉजिटिविटी फैलाई जा सकी। जो भी परिस्थिति हो, I think हमारे देश के लोग इतने प्यारे हैं कि परिस्थिति कितनी भी गंभीर हो, हम हर चीज में मुस्कुराने की वजह ढूंढ लेते हैं और मैं अपने कंटेंट से ये वजह दर्शाने की कोशिश करती हूँ। बहुत बहुत धन्यवाद, बहुत धन्यवाद।
देखिए, बाजार से सब्जी कितनी ही बढ़िया क्यों ना लाए,
ಸ್ಟೇಜ್ನಾಗ ಶ್ರದ್ಧಾ ಅವರೇ modiji ಗೆ ಶಭಾಷ್ಗಿರಿ ಕೊಟ್ಟಿದ್ದಂತೂ ಇನ್ನೂ ಸ್ಪೆಷಲ್ ಆಗಿತ್ತು ನೋಡ್ರಿ. ಹಾ, ಈ ಕ್ರಿಯೇಟರ್ ಅವಾರ್ಡ್ ಫಂಕ್ಷನ್ಯಾಗ modiji ಗೆ ಶ್ರದ್ಧಾ ಶಭಾಷ್ಗಿರಿ ಕೊಟ್ಟಿದ್ದಕ್ಕೆ ಕಾರಣ ಏನು ಗೊತ್ತಾ? ಈ ವೈರಲ್ ವಿಡಿಯೋ.
मैं जब तक तड़का नहीं लगता है ना, टेस्ट नहीं आता है। तो ये हास्य की चीजें जो है वो तड़का का काम करती है जिंदगी में।
और आज आपकी स्पॉन्टेनिटी ने सबको फ्लोर कर दिया है।
Thank you,
Thank you so much, thank you, thank you.
thank you.
ಅಯ್ಯೋ, ಈ ಪ್ರೋಗ್ರಾಮ್ನಾಗಿರೋ ಪ್ರತಿ ಬೈಟ್ನು ವೈರಲ್ ಮಟೀರಿಯಲ್ಲೇ. ಒಂದು ಹೆಣ್ಮಗಳು ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಲಿಕ್ಕೆ ಬಂದಾಗ modiji ತಾವೇ ಬಗ್ಗೆ ನಮಸ್ಕಾರ ಮಾಡಿಬಿಟ್ರು. ಅದೂ ವೈರಲ್ ಆಗ್ಲಿಕತ್ತಿತ್ತು. ಆದ್ರೆ ಈ ವಿಡಿಯೋ ನೋಡ್ಬರ್ರಿ.
ओहो बाबा, पैर नहीं छुए। देखिए, वैसे पॉलिटिक्स में पता नहीं देश में परंपरा बन गई, लोग पैर छूते हैं। कला जगत में पैर छूना उसका भाव अलग है, लेकिन मैं बहुत डिस्टर्ब हो जाता हूं। और उसमें भी जब कोई बेटी,
ಈ ಹುಡುಗನ ಹೆಸರು ಮಲಾರ್ ಕಾಳಂಬೆ ಅಂತ. ಸ್ವಚ್ಛತಾ ಅಭಿಯಾನದ ಬಗ್ಗೆ ಕಂಟೆಂಟ್ಗಳನ್ನು ಮಾಡಿ ಅವಾರ್ಡ್ ತಗೊಳಣ. ಅವ modiji ಜೊತೆಗೆ ಸ್ವಚ್ಛತಾ ಅಭಿಯಾನದಾಗ ಭಾಗವಹಿಸ್ಲಿಕ್ಕೆ ಆಸೆ ಅದ ಅಂತ ವೇದಿಕೆದಾಗ ಹೇಳ್ಕೊಂಡ ನೋಡ್ರಿ. ಅದಕ್ಕೆ modiji ಹೇ ಗ್ಯಾರಂಟಿ ಭಾಗವಹಿಸ್ಬೋದು, ಈ ಸಲ ಚುನಾವಣೆದಾಗ ದೊಡ್ಡ ಮಟ್ಟದಾಗೆ ಸ್ವಚ್ಛತಾ ಕಾರ್ಯ ನಡೆಯೋದದ ಅಂತ ಅಲ್ಲೇ ಒಂದು ಚಟಾಕಿ ಹಾರ್ಸೇ ಬಿಟ್ರು ನೋಡ್ರಿ. ಇಡೀ ಸಭೆ ಜೋರಾಗಿ ನಕ್ಕು ಚಪ್ಪಾಳೆ ಹೊಡೆದು ಮೋದಿ ಮೋದಿ ಅಂತ ಕೂಗಿದ್ದೇ ಕೂಗಿದ್ದು.
बट सर, मैं एक चीज़ कहना चाहूँगा, आपने अंकित भैया के साथ लास्ट ईयर स्वच्छ भारत दिन के दिन क्लीन अप किया था। ये मेरी भी एक इच्छा है कि कभी आपके साथ क्लीन अप कर पाऊँ।
वाह, thank you, जरूर जरूर मौका मिलेगा।
Thank you.
और हमारे देश।
हर प्रकार की सफाई में काम आ सकता है। इस चुनाव में भी सफाई होने वाली है।
और हमारे देश।
ನೀವು ಮಮತಾ ದೀದಿ ಚಪಾತಿ ಲಟ್ಸೋದಿಲ್ಲರ ನೋಡಿರೇನು? ಮಮತಾ ದೀದಿದು ಗಿಬ್ರಿಶ್ ಭಾಷಣ ನೋಡಿರ್ತೀರಿ, ಇನ್ನು ಬಹಳಷ್ಟು ಕಾಮಿಡಿ ನೋಡಿರ್ತೀರಿ, ಆದ್ರೆ ಕಿಚನ್ ಕಾಮಿಡಿ ನೋಡಿರೋದಿಲ್ಲ. ಇಲ್ಲಿ ನೋಡ್ರಿ ಒಂದ್ಸಲ. ನನಗೆ ಯಾಕೋ ಈ ಚಪಾತಿ ಶೇಪ್ ನೋಡಿದ್ರೆ ಪಶ್ಚಿಮ ಬಂಗಾಳದ ಮ್ಯಾಪ್ ನೋಡ್ದಂಗೆ ಆಗ್ಲಿಕ್ಕತ್ತದಲ್ಲೇನ್ರಿ? ಪಶ್ಚಿಮ ಬಂಗಾಳನ ಇದೇ ಥರ ಲಟ್ಸಿ ಕಾವಲಿ ಮೇಲೆ ಹಾಕಿ ಸುಟ್ಟು ಆಮೇಲೆ ಹರ್ಕೊಂಡು ತಿಂದುಬಿಟ್ರೆ ನಮ್ಮ ದೀದಿ ಅಲ್ಲೇನ್ರಿ? ಈ ಸಲ ಚುನಾವಣೆದಾಗ ಏನಾರ ಸೋತ್ರ ಮಮತಾ ದೀದಿ ಸರಿಯಾಗಿ ಚಪಾತಿ ಲಟ್ಸೋದರೆ ಕಲ್ತು ಬಿಡ್ಲಿಲ್ಲ. ಬೇಕಾದ್ರೆ ನಮ್ಮ ಕೇಸರಿ ಬಾತ್ ಟೀಮ್ ರೊಟ್ಟಿ ತಟ್ಟದ ಕೆಲಸ ಕೊಡ್ತೀವಪ್ಪ, ಏನಂತೀರಿ? ಈ ಮೊನ್ನೆ ಮೊನ್ನೆ ಬೆಂಗಳೂರಿನ ಬ್ಯುಸಿ ರೋಡ್ನ್ಯಾಗ ಬಾಂಧವರ ನಮಾಜಿ ಕುಂತಿದ್ದ ಸುದ್ದಿ ಕೇಳಿದ್ರಲ್ಲ, ತೇಜಸ್ ಗೌಡ ಅನ್ನೋರು ಅದರದೊಂದು ಫೋಟೋ ತೆಗೆದು ಕಂಪ್ಲೇಂಟ್ನೂ ಕೊಟ್ಟಿದ್ರು. ಬಿಡ್ರಿ, ನಮ್ಮ ರಾಜ್ಯದಾಗ ಇಂಥ ಕೇಸೆಲ್ಲ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಪೊಲೀಸರು ಇಲ್ಲಿ ಬಾಂಧವರನ್ನು ಮುಟ್ಟುವುದೇ ಇಲ್ಲ. ಆದ್ರೆ ಈ ಬಾಂಧವರು ಏನ್ರಿ ಇದು ರೋಗ, ಹೋಗಿ ಹೋಗಿ ನಡುದಾರ್ಯಾಗ ಗುಂಪು ಗುಂಪಾಗಿ namaz ಮಾಡೋದು, ಇದು ಕರ್ನಾಟಕದಾಗ ನಡಿಬಹುದ್ರಪ್ಪ, ಆದ್ರೆ ಡೆಲ್ಲಿದಾಗ ನಡೆಯೋದಿಲ್ಲ ನೋಡ್ರಿ. ಡೆಲ್ಲಿ ಪೊಲೀಸರು ಹಿಂಗ ನಡುದಾರ್ಯಾಗ namaz ಮಾಡ್ಲಿಕ್ಕೆ ಹತ್ತವ್ರಿಗೆ ಒದ್ದು ಓಡಿಸ್ಬಿಟ್ಟಾರ. ನೋಡ್ಕೊಂಡು ಬರ್ರಿ ವಿಡಿಯೋ. ಈ ಪೊಲೀಸ್ ಅಪ್ಪನ ಧೈರ್ಯ ಮೆಚ್ಚಬೇಕು, ಒಂದು ಶಭಾಷ್ ಹೇಳ್ಬೇಕು ನೋಡ್ರಿ. ಧರ್ಮದ ಬಗ್ಗೆ ದೇವ್ರ ಬಗ್ಗೆ ಭಕ್ತಿ ಗೌರವ ಇರಬೇಕು, ಆದ್ರೆ ಈ ಥರ ಎಲ್ಲ ಆಡಿದ್ರೆ ಒದ್ದು ಬುದ್ಧಿ ಕಲಿಸ್ಲೇಬೇಕು. ಏನಂತೀರಿ? ಹಾ, ಇದೊಂದು ಆ್ಯಪಲ್ ಆ್ಯಪಲ್ ಬನಾನಾ ಬನಾನಾ ಹಾಡು ನೋಡಿರಿಲ್ಲ? ಈಗಂತೂ ರೀಲ್ಸ್ನ್ಯಾಗ ಯಾರು ನೋಡಿದ್ರು ಅದೇ ಹಾಡಿಗೆ ಡ್ಯಾನ್ಸ್ ಮಾಡೋರು. ದೊಡ್ಡವ್ರನ್ನಂಗಿಲ್ಲ, ಸಣ್ಣವ್ರನ್ನಂಗಿಲ್ಲ, ಎಲ್ಲರೂ ಈ ಹಾಡಿಗೆ ಕೋಟಿಗಟ್ಟಲೆ ಮಂದಿ ವಿಡಿಯೋ ಮಾಡ್ಯಾರ ನೋಡ್ರಿ, ಫಾರಿನ್ನವರು ಸಹಿತ.
Apple, apple, red, red apple, very, very sweet apple.
ಈ ಹಾಡು ಆರು ವರ್ಷ ಹಳಿದು. ಆಂಧ್ರದಾಗ ಒಬ್ರು ಮೇಷ್ಟ್ರು ಮಕ್ಕಳಿಗೆ ಕಲಿಸ್ಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ಹಿಂಗೆ ಈ ಹಾಡು ಸ್ಕೂಲ್ನಾಗ ಹೇಳ್ಕೊಟ್ಟಿದ್ರಂತ. ಅದು ಯೂಟ್ಯೂಬ್ನಾಗೂ ಅಪ್ಲೋಡ್ ಆಗಿತ್ತು. ಇಪ್ಪತ್ತು ವರ್ಷದ ಹಿಂದೆ ಬಂದಿದ್ದ ಕರಿಮಣಿ ಸಾಂಗ್ ಈಗ ಟ್ರೆಂಡ್ ಆದಂಗೆನೆ ಈಗ ಈ ಆ್ಯಪಲ್ ಆ್ಯಪಲ್ ಹಾಡನ್ನು ಟ್ರೆಂಡ್ ಆಗಿಬಿಡ್ತು. ಅವಾಗ ಎಲ್ಲರೂ ಒರಿಜಿನಲ್ ಸಾಂಗ್ ಎಲ್ಲದ ಅಂತ ನೋಡ್ಕೊಂಡು ಬರ್ಲಿಕ್ಕೆ ಚಾಲು ಮಾಡಿದ್ರು. ಹಂಗ ನೋಡ್ರಪ್ಪ, ನೋಡ್ರಿ ನೋಡ್ರಿ, ಈ ಸಾಂಗ್ ಒಟ್ಟು ನೂರ ಎಂಬತ್ತೊಂಬತ್ತು ಕೋಟಿ ವೀಕ್ಷಣೆ ಆಗ್ಯದಂತ. ಇದರಿಂದ ಈ ಮೇಷ್ಟ್ರಿಗೆ ಕೋಟಿಗಟ್ಟಲೆ ರೊಕ್ಕನೂ ಬಂದದಂತ. ಅದೃಷ್ಟ ಅನ್ನೋದು ಟೈಮ್ ಬಂದಾಗ ಹೆಂಗೆ ಹುಡ್ಕೊಂಡು ಬರ್ತದಂತ ಹೇಳಲಿಕ್ಕೆ ಇಂಥವ ಸಾಕ್ಷಿ ನೋಡ್ರಪ್ಪ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.